ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಒಳ್ಳೆ ಟೇಸ್ಟಿಯಾಗಿರೋ ಕೋಕೋನಟ್ ಫ್ಲೇವರ್ ಅಂದರೆ ತೆಂಗಿನಕಾಯಿ ಫ್ಲೇವರದ್ದು ಶೇಂಗಾ ಮಾಡೋಣ. ಇದರಲ್ಲಿ ತೆಂಗಿನಕಾಯಿ ಉಪ್ಪು ಇರುತ್ತೆ, ಖಾರ ಇರಲ್ಲ, ತುಂಬ ಡಿಫ್ರೆಂಟಾಗಿರೋ ಟೇಸ್ಟ್ ಕೊಡುತ್ತೆ. ಇಲ್ಲಿ ಯಾರೂ ನಾರ್ಮಲಿ ಇಂಡಿಯಾದಲ್ಲಿ ಸಿಗಲ್ಲ. ಇದು ಹಾಂಗ್ಕಾಂಗದ್ದು ಸ್ನ್ಯಾಕ್ಸ್, ಇದು ಈವ್ನಿಂಗ್ ಸ್ನ್ಯಾಕ್ಸು, ಕುರುಕುಲು ತಿಂಡಿ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಡಿಫ್ರೆಂಟ್ ಆಗಿದೆ. ಡೆಫಿನೆಟ್ಲಿ ಈ ಥರ ಯಾರೂ ಮಾಡಿರಲ್ಲ, ನೀವು ಮಾಡಿ ನೋಡಿ, ರುಚಿಯಾಗಿರುತ್ತೆ. ಈಗ ನಾನು ಒಂದು ಬಾಣಲೆಯಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಶೇಂಗಾನ ಹುರ್ಕೋತಾ ಇದ್ದೀನಿ. ತುಂಬ ಹುರ್ಕೋಬಾರ್ದು, ಸುಮ್ಮನೆ ಅದು ಬಿಸಿ ಆಗಬೇಕು, ಅದರ ಹಸಿ ಹೋಗಬೇಕು ಅಷ್ಟೇ. ಮೀಡಿಯಮ್ ಫ್ಲೇಮಲ್ಲಿ ಸುಮಾರು 5-6 ನಿಮಿಷ ಹೀಗೆ ಕೈ ಆಡಿಸ್ಕೊಂಡ್ರೆ ಅದ್ರ ಮೇಲೆ ಅಲ್ಲೊಂದು ಇಲ್ಲೊಂದು ಚುಕ್ಕೆ ಕಾಣಬೇಕು, ಅಷ್ಟಾದರೆ ಸಾಕು. ತುಂಬ ಜಾಸ್ತಿ ಹುರಿಯೋದು ಬೇಡ ಇದನ್ನು. ಈಗ ಇನ್ನೊಂದು ಬಾಣಲೆಯಲ್ಲಿ ಸಣ್ಣ ಬಟ್ಲ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ನಾನು. ನೋಡಿ, 2 ಸ್ಪೂನ್ ಕಾರ್ನ್ಫ್ಲೋರ್ ಮತ್ತು 2 ಸ್ಪೂನ್ ಮೈದಾ. ಇದಕ್ಕೆ ಯಾವುದೇ ಅಳತೆ ಬೇಕಾಗಿಲ್ಲ, ಅದು ಎಷ್ಟು ಹಿಡಿಯುತ್ತೆ ಅಷ್ಟೇ. ನೀವು ಅರ್ಧ ಕೆ ಜಿ ಮಾಡಿದರೆ ಇಷ್ಟು ಹಿಡಿಬೋದು, ಇದಕ್ಕೆ ಕಾಲು ಕೆ ಜಿ ಮಾಡಿದರೆ ಕಡಿಮೆ ಹಿಡಿಯುತ್ತೆ. ಇದು ಅರ್ಧ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟಿದ್ದೀನಿ ನಾನು. ಅದನ್ನೆಲ್ಲನೂ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಸೈಡ್ಗೆ ಇಟ್ಬಿಟ್ಟು ಒಂದು ಜಾರಲ್ಲಿ ಒಂದು ಅರ್ಧ ಬಟ್ಲದಷ್ಟು ತೆಂಗಿನಕಾಯಿ ಹೋಳುಗಳನ್ನು ಹಾಕ್ಕೊಂಡು ರುಬ್ಕೊಂಡು, ಮುಂಚೆ ಸಣ್ಣಗೆ ರುಬ್ಕೊಂಡಿರೋದು ಅದನ್ನು. ಈಗ ನೀರೇನು ಸೇರಿಸಿಲ್ಲ ನಾನು ಇಲ್ಲಿವರೆಗೂ, ಬರೀ ತೆಂಗಿನ ಹೋಳನ್ನು ಮಾತ್ರ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋದು. ಫ್ರೆಶ್ ತೆಂಗಿನಕಾಯಿ ತುಂಬ ರುಚಿಯಾಗಿರುತ್ತೆ. ಈಗ ಉಗುರು ಬೆಚ್ಚಗಿನ ನೀರಲ್ಲಿ ನಾನು ಇದನ್ನು ಮತ್ತೆ ರುಬ್ಕೋತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ನೀರು ಉಗುರು ಬೆಚ್ಚಗಿರಬೇಕು. ಈಗ ಇದು ಇನ್ನೂ ನಮಗೆ ಕೋಕೋನಟ್ ಮಿಲ್ಕ್ ಬೇಕು ಇದಕ್ಕೆ. ಆ ಕೋಕೋನಟ್ ಮಿಲ್ಕ್ ಇನ್ನೂ ನಮಗೆ ರೆಡಿಯಾಗಿಲ್ಲ. ಸೊ ನಾವು ಇವಾಗ ಇನ್ನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೋಬೇಕು ಆ್ಯಂಡ್ ಮತ್ತೆ ರುಬ್ಕೋಬೇಕು. ನಾನು ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ಯಾವುದೂ ಇಷ್ಟೇ ಅಳತೆ ಅಂತ ಇಲ್ಲ ಇದರಲ್ಲಿ, ಮೈದಾಗಾಗಲಿ ಶೇಂಗಾಗಾಗಲಿ ಕೊಬ್ಬರಿಗಾಗಲಿ ಇದು ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರ. ಈಗ ನೋಡಿ, ಮತ್ತೆ ರುಬ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗಿ ಬಂದಿದೆ. ಸೊ ಇದರಿಂದ ನಾವಿವಾಗ ಕೋಕೋನಟ್ ಮಿಲ್ಕನ್ನು ನಾವು ಸಪ್ರೇಟ್ ಮಾಡ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಟೀ ಸೋಸೋದಕ್ಕಿಂತ ಸ್ವಲ್ಪ ದೊಡ್ಡದು ಹೋಲಿರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಸೋಸ್ಕೊಂಡ್ರೆ ತೆಂಗಿನ ಹಾಲು ನಮಗೆ ಸಪ್ರೇಟಾಗಿ ಸಿಗತ್ತೆ. ಮತ್ತು ತೆಂಗಿನ ತುರಿನೂ ನಮ್ಗೆ ಇದಕ್ಕೆ ಸ್ವಲ್ಪ ಬೇಕಾಗುತ್ತೆ. ಸೊ ತೆಂಗಿನ ತುರಿನೂ ತೆಗೆದಿಟ್ಕೊಳ್ತೀವಿ. ಉಳಿದಿರೋ ತೆಂಗಿನ ತುರಿನ ನೀವು ಅಡುಗೆನಲ್ಲೋ ಚಟ್ನಿನಲ್ಲೇ ಉಪಯೋಗಿಸ್ಕೋಬೋದು. ನೋಡಿ, ಇಷ್ಟು ತೆಂಗಿನ ಹಾಲು ಬಂತು ನಮಗೆ. ಇದು ನಮಗೆ ಅರ್ಧ ಕೆ ಜಿಯಷ್ಟು ಶೇಂಗಾಗೆ ಸಾಕಾಗುತ್ತೆ. ಸೊ ನಾನು ಈ ತೆಂಗಿನ ತುರಿನೂ ಒಂದು ಬಟ್ಲಿಗೆ ತೆಗೆದು ಇಟ್ಕೋತಾ ಇದ್ದೀನಿ. ನೀವು 1 kg ಮಾಡಿದರೂ ಸರಿ, ಅರ್ಧ ಕೆ ಜಿ, ಕಾಲು ಕೆ ಜಿ ಎಷ್ಟು ಮಾಡಿದರೂ ಸರಿ, ಇದಕ್ಕೆ ಇಷ್ಟೇ ಅಳತೆ ಅಂತ ಇಲ್ಲ, ಅದಕ್ಕೆ ಅಳತೆಗೆ ತಕ್ಕ ಹಾಗೆ ನೀವು ಹಾಕಿದರೆ ಸರಿ ಹೋಗಿಬಿಡತ್ತೆ. ನೋಡಿ, ಈಗ ನಾನೇನು ಜಾಸ್ತಿ ಹಾಕ್ತಾಯಿಲ್ಲ, ಸುಮಾರು ಚಿಕ್ಕ ಸೌಟಿದೆ, ಅದರಲ್ಲಿ 3ರಿಂದ 4 ಸೌಟಷ್ಟು ತೆಂಗಿನ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಗೆ ಇದನ್ನು 1 ನಿಮಿಷ ಹೀಗೇ ಮಿಕ್ಸ್ ಮಾಡಿ, ಸೊ that ಎಲ್ಲ ತೆಂಗಿನ ಹಾಲನ್ನು ಶೇಂಗಾ ಹೀರ್ಕೊಳ್ಳುತ್ತೆ. ಸೊ ಏನಾಗುತ್ತೆ ಇವಾಗ, ಅದು ಬೆಚ್ಚಗಿರೋದ್ರಿಂದ, ಶೇಂಗಾ ಹುರಿದಿದ್ದೀವಲ್ಲ ಬೆಚ್ಚಗಿರೋದ್ರಿಂದ ಬೇಗ ಹೀರ್ಕೊಳ್ಳುತ್ತೆ. ಮತ್ತು ಒಂದು 2 ಸ್ಪೂನಷ್ಟು ಅದರದ್ದು ತೆಂಗಿನ ತುರಿನೂ ಹಾಕಿರೋದು, ಒಳ್ಳೆ ಫ್ಲೇವರ್ ಬರುತ್ತೆ ನಾವು ಇದನ್ನು ಫ್ರೈ ಮಾಡಿದಾಗ. ಇದು ಅಂಟ್ಕೊಳ್ಳುತ್ತೆ ಈಗ ಹಾಲು ಜೊತೆಗೆ. ಸೊ ಈಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಮುಂಚೆ ಫಸ್ಟ್ ಸ್ಟೆಪ್ ನಮ್ಮದು ತೆಂಗಿನ ಹಾಲು ಮಿಕ್ಸ್ ಮಾಡಿ 1-2 ನಿಮಿಷ ಹಾಗೆ ಅದನ್ನು ಮಿಕ್ಸ್ ಮಾಡಿಂದ ತೆಂಗಿನ ತುರಿ ಹಾಕೋದು. ಸೊ ಎರಡು ಚೆನ್ನಾಗಿ ಈಗ ಹೀರ್ಕೊಂಡಿದೆ ನಮ್ಮ ಶೇಂಗಾಕಾಳು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಮೈದಾ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ, ಮೈದಾ ಕಾರ್ನ್ಫ್ಲೋರ್ ಮಿಕ್ಸ್ ಇದೆಲ್ಲ. ಸೊ ಹೀಗೆ ಮಾಡ್ತಾ ಹೋದರೆ ಚೆನ್ನಾಗಿ ಕೋಟ್ ರೆಡಿ ಆಗುತ್ತೆ. ಎಷ್ಟು ಬೇಕೋ ಅಷ್ಟಷ್ಟೇ. ಆ್ಯಕ್ಚುಲಿ ನಂದು ಇದು ಪೌಡರು ಕಡಿಮೆ ಬಿತ್ತು. ಸೊ ನಾನು ಮತ್ತೆ ಇದನ್ನು 2-2 ಸ್ಪೂನಷ್ಟು ಪೌಡರ್ನ ರೆಡಿ ಮಾಡಿಕೊಂಡೆ. ಸೊ ಒಂದೊಂದು ಸರಿ ಅಂದಾಜು ಹೇಳೋಕ್ಕಾಗೋದಿಲ್ಲ ಅದು. ಸೊ ಈಗ ನೋಡಿ ಇಷ್ಟು ಚೆನ್ನಾಗಿ ಕೋಟ್ ಬಂದಿದೆ. ನೀವು ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ದಪ್ಪ ಕೋಟ್ ಬರುತ್ತೆ. ನಿಮ್ಗೆ ತೆಳು ಕೋಟ್ ಬರಬೇಕಂದ್ರೆ ಕಡಿಮೆ, ಸ್ವಲ್ಪ ದಪ್ಪ ಕೋಟ್ ಅಂದರೆ ಜಾಸ್ತಿ ಮಾಡ್ಬೋದು. ನಾನು ಮತ್ತೆ 2-2 ಸ್ಪೂನಷ್ಟು ಹಾಕ್ಕೊಂಡು ಬಂದಿರೋದು. ಸ್ವಲ್ಪ ಸಾಲ್ಟ್ ಮತ್ತು ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡು ಬಂದು ಈಗ ಮತ್ತೆ ನಾನು ಕೋಟ್ನ ಮಾಡ್ತಾಯಿದ್ದೀನಿ. ನೀವು ಕೈಲೇ ಕಲಸೋದೇ ಬೇಕಾಗಿಲ್ಲ, ಈ ಥರ ಟಾಸ್ ಮಾಡಿದರೂ ಸಾಕು, ತುಂಬ ಚೆನ್ನಾಗಿ ಅದು ಅಂಟ್ಕೊಳ್ಳುತ್ತೆ. 1 ನಿಮಿಷ 2 ನಿಮಿಷಕ್ಕೆ ಹಿಟ್ಟು ಕೆಳಗಡೆ ಕೂತಿರೋದಲ್ಲ, ಹೀಗೆ ಆವಾಗವಾಗ ಸ್ಪೂನಿಂದ ಕೆಳಗಡೆ ಹಿಟ್ಟು ಮೇಲ್ಗಡೆ ಮಾಡಿದರೆ ಚೆನ್ನಾಗಿ ಅದು ಅಂಟ್ಕೊಳ್ಳುತ್ತೆ. ಆ್ಯಂಡು 1 ನಿಮಿಷಕ್ಕೆ ಹೀರ್ಕೊಂಡು ಬಿಡುತ್ತೆ ಶೇಂಗಾ. ಸೊ ಹಿಟ್ಟು ಚೆನ್ನಾಗಿ ಅದಕ್ಕೆ ಅಂಟ್ಕೊಳ್ಳುತ್ತೆ. ನೋಡಿ, ಮುಂದೆ ಒಂದು 5 ನಿಮಿಷಕ್ಕೆಲ್ಲ ಬಿಡಿ ಬಿಡಿಯಾಗಿ ಈ ಥರ ಆಗಿತ್ತು ಅದು. ಸುಮಾರು 4 ಸ್ಪೂನಷ್ಟು ಮೈದಾ, 4 ಸ್ಪೂನ್ ಕಾರ್ನ್ಫ್ಲೋರ್ ಮತ್ತು ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಉಪ್ಪು ಬೇಕಾಗಿತ್ತು ಇದಕ್ಕೆ. ಎಲ್ಲ ಪರ್ಫೆಕ್ಟಾಗಿ ಟೇಸ್ಟ್ ಬಂದಿದೆ, ಯಾವುದೂ ಹೆಚ್ಚು ಕಡಿಮೆ ಏನೂ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈಗ ಎಣ್ಣೆ ಕಾಯಿಸ್ಬಿಟ್ಟು ಡೀಪ್ ಫ್ರೈ ಮಾಡೋಣ. ಇದು ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ. ಸ್ವಲ್ಪನೂ ಅಂದರೆ ಸ್ವಲ್ಪನೂ ಎಣ್ಣೆ ಹಿಡ್ಕೊಂಡಿಲ್ಲ, ತುಂಬ ಕಡಿಮೆ ಎಣ್ಣೆಯಲ್ಲಿ ತುಂಬ ಜಾಸ್ತಿ ಶೇಂಗಾ ರೆಡಿಯಾಗಿ ಬಂದಿರೋದು. ಸೊ ತಿನ್ನುವಾಗ ಅದು ಆಯ್ಲಿ ಇಲ್ಲ ಅಂದರೆ ನಮಗೆ ತಿನ್ನೋಕ್ಕೂ ಅಷ್ಟು ಹೆಸಿಟೇಷನ್ ಅನ್ಸೋದಿಲ್ಲ, ಖುಷಿಯಾಗಿ ತಿಂತೀವಿ ಆಯ್ಲಿ ಇಲ್ಲದೆ ಇದ್ದರೆ. ಉರಿ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಇದನ್ನು ಹೈ ಫ್ಲೇಮಲ್ಲಿ ಮಾಡಬಾರ್ದು. ಆ್ಯಂಡ್ ತುಂಬ ಹೊತ್ತು ಹಾಗೆ ಕರಿಬೇಡಿ. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದ ತಕ್ಷಣವೇ ನಾವು ತೆಗೆದುಬಿಟ್ರೆ ಅದು ಅದರದ್ದೇ ಹೀಟಿಂದ ಇನ್ನು ಸ್ವಲ್ಪ ಒಳಗಡೆ ಬೇಯ್ಕೊಳ್ಳುತ್ತೆ. ಸೊ ಇಲ್ಲ ತುಂಬ ಹೊತ್ತಿರೋ ಫ್ಲೇವರ್ ಇದ್ದರೆ ಚೆನ್ನಾಗಿರೋದಿಲ್ಲ ನೋಡಿ. ಮತ್ತು ನಾನು 1-2 ಸೌಟಷ್ಟು ಮತ್ತು ಎಣ್ಣೆನಲ್ಲಿ ಹಾಕ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇದು ಸುಮಾರು 2 ತಿಂಗಳವರೆಗೂ ಏನೂ ಆಗೋದಿಲ್ಲ. ನೀವು ಏರ್ಟೈಟ್ ಡಬ್ಬದಲ್ಲಿ ತೆಗೆದಿಟ್ಟರೆ ಈವ್ನಿಂಗ್ ಟೀ ಜೊತೆಗೆ ಸಕ್ಕತ್ತಾಗಿರೋ ಸ್ನ್ಯಾಕ್ಸ್ ಇರುತ್ತೆ. ಯಾವಾಗಲೂ ಬೇಜಾರಾದ್ರೂ ಹಾಗೆಯೇ 1-2 ಸ್ಪೂನಷ್ಟು ಒಂದು ಬಟ್ಲಕ್ಕೆ ಹಾಕ್ಕೊಂಡು ತಿಂದರೆ ಹೊಟ್ಟೆನೂ ತುಂಬತ್ತೆ, ರುಚಿಯಾಗೂ ಇರುತ್ತೆ. ನೋಡಿ, ನಾನು ಕರಿತಿದ್ದು ಈಗ 2 ಸರಿ ಕರೆದೆ, ನೀವು ಅಷ್ಟು ನೋಡಿದ್ರು ಏನೂ ಅಂದರೆ ಏನೂ ಅದರದ್ದು ಕಡಿಮೆ ಆಗಿಲ್ಲ ಎಣ್ಣೆ. ತುಂಬ ಕಡಿಮೆ ಎಣ್ಣೆಯಲ್ಲಿ ರೆಡಿಯಾಗಿರೋ ನಮ್ಮದು ಸಾಲ್ಟೆಡ್ coconut peanuts. ಡೆಫಿನೆಟ್ಲಿ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ KATTIZ Kitchen Kannada. Thank you.